Hi everyone, good afternoon. Welcome back to Veena Pinku Kannada channel. ನಾನು ಆಫ್ಟರ್ನೂನ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಸಂಡೇ ಫಿಫ್ತು ಜನವರಿ. ಬೆಳಗ್ಗೆ ಟಿಫನ್ ಆಯಿತು. ಮಧ್ಯಾಹ್ನ ಡಿನ್ನರ್ಗೆ, ಸಾರಿ, ಮಧ್ಯಾಹ್ನ ಲಂಚ್ಗೆ ಏನು ಪ್ರಿಪೇರ್ ಮಾಡ್ತಿದ್ದೀನಿ ಅಂತ ತೋರ್ಸೋಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ ಹನ್ನೆರಡು ನಲ್ವತ್ತು, ಮೂವತ್ತೈದು ನಲ್ವತ್ತು, ಇನ್ನು ತ್ರೀ ಮಿನಿಟ್ಸ್ ಇದೆ, ಇನ್ನು ತ್ರೀ ಮಿನಿಟ್ಸ್ ಇದೆ ಅಷ್ಟೇ ಹನ್ನೆರಡು ನಲ್ವತ್ತಕ್ಕೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಮಧ್ಯಾಹ್ನ ಅಂದರೆ ಸಂಡೇ ಸ್ಪೆಷಲಾಗಿ ಇವತ್ತು ಎಗ್ ಬಿರಿಯಾನಿ ಮಾಡ್ತಿದ್ದೀನಿ. ಎಗ್ ಪಲಾವು, ಎಗ್ ಬಿರಿಯಾನಿ ಎರಡೂ ಒಂದೇ. ಪಲಾವು ಬಿರಿಯಾನಿ ಅಂತ ಏನಿಲ್ಲ, ಒಟ್ಟಿನಲ್ಲಿ ಎರಡೂ ಒಂದೇ. ಸೊ ಬನ್ನಿ, ನಾನಿವತ್ತು ಎಗ್ ಬಿರಿಯಾನಿ ಹೇಗೆ ಮಾ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಟೈಮ್ ಆಯಿತು, ನಾನು ಮಾಡೋ ಅಷ್ಟರೊಳಗೆ ಟೈಮ್ ಆಗೋಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲಸ ಇತ್ತು. ಸೊ ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ, ಮಕ್ಕಳು ಇಲ್ಲೇ ಇದ್ದಾರೆ, ಕೂತಾರೆ ಇಲ್ಲಿ. ಸೇ ಹಾಯ್ ಮುದ್ದು, ಹಾಯ್. ಅವ್ರಿಗೆ ಬೋರ್ ಆಗಿಬಿಟ್ಟೈತೆ, ಸಂಡೇ ಅಲ್ವಾ. ಅವ್ರ ಅಪ್ಪಾಜಿ ಬೇರೆ ಮನೇಲಿಲ್ಲ, ಆಚೆ ಹೋಗಿದ್ದಾರೆ. ಫ್ರೆಂಡ್ಸ್ ಯಾರೋ ಇನ್ವೈಟ್ ಮಾಡಿದರು ಪಾರ್ಟಿಗೆ ಅಂತ ಹೇಳಿ ಅವರು ಹೊರಗಡೆ ಹೋಗಿದ್ದಾರೆ. ಸೊ ನಾನಂತೂ ಮನೆಯಲ್ಲೇ ಇರ್ತೀನಿ ಯಾವಾಗ್ಲೂ, ನಾನು ಎಲ್ಲೂ ಹೋಗಲ್ಲ, ನಾಲ್ಕು ಗೋಡೆ ಮಧ್ಯದಲ್ಲೇ ಇರ್ತೀನಿ. ಆಗೋಗುತ್ತೆ ಗೊತ್ತಲ್ಲ, ಹೌಸ್ ವೈಫ್ ಅಂದರೆ ಹೇಗಿರುತ್ತೆ ಅಂತ ನಿಮಗೆ ಹೇಳೋದು ಬೇಡ. ಹೆಂಗಿರುತ್ತೆ ಅಂದರೆ ಹಾಗೆ ಆಗೋಗುತ್ತೆ. ಸೊ ಬೆಳಗ್ಗೆಯಿಂದ ಕೆಲಸ ಆಗಿದ್ದೇ ಆಗಿದ್ದು, ಟೈಮ್ ಇರಲಿಲ್ಲ. ಸೊ ಎಲ್ಲ ರೆಡಿ ಮಾಡಿಕೊಂಡು ಹೇಗೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, chicken sorry sorry egg biryani ಮಾಡೋದಕ್ಕೆ ನಾನು ಏನೇನು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಸೊ ಇಲ್ಲಿ ಎಗ್ ಬಿರಿಯಾನಿ ಮಾಡೋದಕ್ಕೆ ಮೇನ್ ಏನು ಎಗ್ ಬೇಕಲ್ವ. ಸೊ ಹಂಗಾಗಿ ನಾನು ಆರು ಮೊಟ್ಟೆಗಳನ್ನ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಈ ಥರ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲಿ ಪೀಸ್ ಮಾಡಿದ್ದೀನಿ. ಅಂದರೆ ತುಂಬ ಜೋರಾಗಿ ಪ್ರೆಸ್ ಮಾಡಿ ಕಟ್ ಮಾಡಬಾರ್ದು, ಸುಮ್ಮನೆ ಮೇಲ್ಮೇಲೆ ಈ ಥರ ಚಾಕು ತೊಗೊಂಡು ಈ ಥರ ಇದು ಮಾಡೋದಷ್ಟೇ. ಸೊ ನೋಡ್ತಿದ್ರೆ ಇಲ್ಲಿ ಎಲ್ಲ ಮೊಟ್ಟೆಗಳನ್ನೂ ಕೂಡ ಸೇಮು ಅದೇ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಎವರೆಸ್ಟ್ ಚಿಕನ್ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟು. ಸೊ ಅದರಲ್ಲೇನು ಅಷ್ಟೇನು ಮಸಾಲ ಇರೋಲ್ಲ, ಸ್ವಲ್ಪನೇ ಇರುತ್ತೆ. ಹಾಗೆಯೇ ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ ದೊಡ್ಡದು. ಹಾಗೆಯೇ ಕಲ್ಲು ತೊಗೊಂಡಿದ್ದೀನಿ ಒಂದೆರಡು ಪೀಸು, ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ಸೋಂಪು ತೊಗೊಂಡಿದ್ದೀನಿ, ಚಕ್ಕೆ ತೊಗೊಂಡಿದ್ದೀನಿ ಒಂದು ಮೂರು, ಹಾಗೆ ಲವಂಗನ ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಯಾವಾಗಲೂ ಅಷ್ಟೇ ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಮಂತ್ಗೆ ಹಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಹಾಗೆಯೇ ಪುದೀನ ಒಂದು ಇಡೀ ಪುದೀನ, ಒಂದು ಇಡೀ ಕೊತ್ತಂಬರಿ, ಹಾಗೆ ಒಂದು ಎಂಟು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಏಕೆಂದರೆ ಇಲ್ಲಿ ನಾನು ಸ್ಪೈಸಸ್ ಆಲ್ರೆಡಿ ತೊಗೊಂಡಿದ್ದೀನಲ್ಲ, ಮೆಣಸಿನ್ಕಾಯಿ ಕೂಡ ಜಾಸ್ತಿ ಆದರೆ ಖಾರ ಆಗಿಬಿಡುತ್ತೆ ಅಂತ ಹೇಳಿ ಒಂದು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಚಕ್ಕೆ ಲವಂಗ ಎಲ್ಲ ಖಾರನೇ ಅಲ್ವಾ, ಸೊ ಹಂಗಾಗಿ ಇದಿಷ್ಟು ರುಬ್ಕೋತೀನಿ ಇವಾಗ.
ಹಾಗೆಯೇ ಇಲ್ಲಿ ಒಂದು ಆರು ಈರುಳ್ಳಿ ಮೀಡಿಯಮ್ ಸೈಜ್ದು ಆರು ಈರುಳ್ಳಿನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಟೊಮೊಟೊ ಮೀಡಿಯಮ್ ಸೈಜೇ ಮೂರು ಟೊಮೊಟೊ ಉದ್ದುದಾಗೇ ಎರಡನ್ನೂ ಅಷ್ಟೇ ಉದ್ದುದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ರುಬ್ಬೋ ಅಂಥದ್ದು ಏನೂ ಇಲ್ಲ, ಬರೀ ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಸಾಮಾನ್ಯ ಎಲ್ಲರ ಮನೇಲೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಬಿ ಇಟ್ಕೊಂಡಿರ್ತಾರೆ. ಪೇಸ್ಟ್ ಯಾಕೆಂದರೆ ಸಡನ್ನಾಗಿ ಒಂದೊಂದು ಸಲ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಹಂಗಾಗಿ ಎಲ್ಲರೂ ಮನೇಲಿ ಏನು ಮಾಡ್ತಾರೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಸೊ ನಾನು ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲು, ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಈ ಥರ ಮಾಡೋಕ್ಕೆ ಈಸಿ ಆಗುತ್ತೆ. ಜಾಸ್ತಿ ರುಬ್ಬೋ ಅಂಥದ್ದು ಏನೂ ಇರಲ್ಲ ಅಲ್ವಾ. ಸೊ ಕೊತ್ತಂಬರಿ, ಪುದೀನ ಮತ್ತು ಮೆಣಸಿನ್ಕಾಯಿ ಅಷ್ಟೇ. ಇದನ್ನು ನಾನು ಫೈನ್ ಪೇಸ್ಟಾಗಿ ರುಬ್ಕೊಬರ್ತೀನಿ. ಇದಕ್ಕೆ ಸ್ವಲ್ಪ ನಾನು ಇವಾಗಲೇ ನೀರು ಹಾಕ್ಕೋತೀನಿ, ಸ್ವಲ್ಪ ಹಾಕ್ಕೋಬೇಕು. ಓಕೆ, ಪೇಸ್ಟ್ ರೆಡಿ ಆಯಿತು. ತೆಗೆದಿಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ಎರಡೂವರೆ ಗ್ಲಾಸ್ ತೊಗೊಂಡಿದ್ದೀನಿ. ಇನ್ನೂರು ಎಮ್ ಎಲ್ ಗ್ಲಾಸಲ್ಲಿ ಎರಡೂವರೆ ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ. ನಾನು ಇವಾಗಲೇ ತೊಳೆದಿಲ್ಲ. ನಾನು ಯಾವಾಗ ತೊಳಿತೀನಿ ಅಂತಂದರೆ ನಾನು ನೀರು ಕುದಿಯೋ ಅಂಥ ಟೈಮಲ್ಲಿ ನೀಟಾಗಿ ತೊಳೆದು ಆಮೇಲೆ ಹಾಕ್ತೀನಿ. ನಾನು ಯಾವತ್ತೂ ಅಷ್ಟೇ ಫಸ್ಟೇ ತೊಳೆದಿಟ್ಕೊಂಡು ನಾನು ರೈಸ್ ಮಾಡೋಕ್ಕೋಗಲ್ಲ. ಯಾಕೆಂದರೆ ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ, ರೈಸು ತೊಳೆದಿಟ್ಟರೆ ಆಮೇಲೆ ಮಾಡೋವಾಗ ಪಲಾವ್ನ ಪಲಾವ್ ಆಗಲಿ ಬಿರಿಯಾನಿ ಆಗಲಿ ಮಾಡೋವಾಗ ಅನ್ನ ಒಡೆದೋಗುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ನೀರು ಕುದಿಯೋ ಅಂಥ ಟೈಮಲ್ಲಿ ನಾನು ಅಕ್ಕಿನ ತೊಳೆದು ಕುಕ್ಕರ್ಗೆ ಹಾಕ್ತೀನಿ ಅಷ್ಟೇ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಸೊ ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ. ಸೊ ಫಾಸ್ಟಲ್ಲೇ ಇಟ್ಟಿದ್ದೀನಿ ನಾನು, ಬಿಸಿ ಆಗಬೇಕಲ್ವ. ಇದಕ್ಕೆ ನಾನು ಒಂದು ಆರು ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಆಯಿಲ್ ಬಿಸಿಯಾಗೈತೆ. ಈ ಸ್ಪೈಸಸ್ ಏನಿದೆ ಇದನ್ನು ಎಲ್ಲ ಹಾಕೋತೀನಿ. ಓಕೆ, ಇದು ಸಿಡೀತಾ ಇದೆ. ಇವಾಗ ಈರುಳ್ಳಿ ಹಾಕೋತೀನಿ. ಹಾಗೆಯೇ ಸಾಲ್ಟ್ ಕೂಡ ಹಾಕೋತಾ ಇದ್ದೀನಿ. ನನಗೆ ಗೊತ್ತಾಗುತ್ತೆ, ಕೈಯ ಕಣ್ಣಳ್ತೆ ನನಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ನಾನು ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ದಪ್ಪ ಸಾಲ್ಟೇ ನಾನು ಯೂಸ್ ಮಾಡೋದು ಅಡುಗೆಗೆ. ಸೊ ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡೋಣ. ಸೋಂಪು ಹಾಕಿದ್ದೀವಲ್ಲ, ಸೋಂಪು ಹಾಕಿರೋದ್ರಿಂದ ಒಗ್ಗರಣೆಗೆ ಅದು ಘಮ ಆಯಿಲ್ಗೆ ಹಾಕಿದ ತಕ್ಷಣ ಎಷ್ಟು ಘಮ್ ಅಂತೈತೆ ಅಂದರೆ ಫುಲ್ಲು ಒಂಥರ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಘಮ್ ಅಂತೈತೆ. ಆ್ಯಕ್ಚುಲಿ ನನ್ನ ಹತ್ರ ಮರಾಠಿ ಮೊಗ್ಗು ಮತ್ತು ಅನಾನಸು ಇರಲಿಲ್ಲ, ಸೊ ಹಂಗಾಗಿ ನಾನು ಹಾಕ್ಕೊಂಡಿರಲಿಲ್ಲ ಅಷ್ಟೇ. ನಿಮ್ಮ ಹತ್ರ ಇದ್ದರೆ ನೀವು ಮಾಡೋದಾದರೆ, ನಾನು ಮಾಡಿದ್ದು ನಾನು ಮಾಡ್ತಾಯಿದ್ದೀನಲ್ವ ಅದನ್ನ ನೋಡಿ ನೀವು ಮಾಡೋದಾದರೆ ಅನಾನಸು ಮತ್ತು ಮರಾಠಿ ಮೊಗ್ಗು ಮೊಗ್ಗನ್ನ ನೀವು ಆ್ಯಡ್ ಮಾಡ್ಕೋಬೋದು.
ಆ್ಯಕ್ಚುಲಿ ನಾನು ಕಲ್ಲು ಮತ್ತು ಪಲಾವು ಪಲಾವ್ ಎಲೆ ಎಲ್ಲ ಯೂಸ್ ಮಾಡಲ್ಲ, ಇತ್ತಲ್ವ ಅನ್ನೋದಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ಫ್ರೈ ಆದರೆ ಸಾಕು. ಇವಾಗ ಟೊಮೊಟೊ ಹಾಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಸ್ಪೂನ್ ಹಾಕೋತೀನಿ ನಾನು. ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಇದ್ರದ್ದು. ಸೊ ಇವಾಗ ನಾನು ರುಬ್ಬಿರ್ತಕ್ಕಂತಹ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ತೀನಿ. ಒಂದು ಎರಡು ನಿಮಿಷ ಅಷ್ಟೇ, ಇದು ಹಸಿ ವಾಸನೆ ಹೋಗಲಿ. ಅರ್ಧ ಸ್ಪೂನು ಹಳದಿ ಹಾಕೋತೀನಿ. ಸ್ವಲ್ಪ ಇದು ಆಯಿಲ್ ಬಿಟ್ಕೋಬೇಕಿದು. ಸೊ ನೋಡಿ, ಆಯಿಲ್ ಬಿಟ್ಕೊಂಡಿದೆ. ಇವಾಗ ನಾನು ಬೇಯಿಸ್ಕೊಂಡಿರೋಂಥ ಮೊಟ್ಟೆಗಳು ಹಾಕೋತಾ ಇದ್ದೀನಿ. ಈ ಮಸಾಲೆ ಸ್ವಲ್ಪ ಮೊಟ್ಟೆ ಒಳಗಡೆ ಎಲ್ಲ ಹೋಗ್ಲಿ. ಕಟ್ ಮಾಡಿದ್ದೀನಲ್ವ, ಅಂದರೆ ಕಟ್ ಮಾಡಿದ್ದೀನಿ ಅಂದರೆ ಫುಲ್ ಓಪನ್ ಮಾಡಿಲ್ಲ, ಚಾಕುನಲ್ಲಿ ಸುಮ್ಮನೆ ಹಂಗೆ ಮೇಲೆ ಮೇಲೆ ಸ್ವಲ್ಪ ಟ್ಯಾಪ್ ಮಾಡೋ ಥರ ಮಾಡಿದ್ದೀನಿ. ಒಂದು ಎರಡು ನಿಮಿಷ ಹಿಂಗೆ ಬಿಡ್ತೀನಿ, ಯಾಕೆಂದರೆ ಮಸಾಲ ಮೊಟ್ಟೆ ಒಳಗಡೆ ಹೋಗ್ಬೇಕಲ್ಲ, ಸೊ ಹಂಗಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಳಿ ಅಂತ. ಸೊ ಎರಡು ನಿಮಿಷ ಆಗಿದೆ. ಇದಕ್ಕೆ ನಾನು ರುಬ್ಕೊಂಡಿದ್ನಲ್ಲ ಅದರದ್ದು ನೀರು ಕೂಡ ವೇಸ್ಟ್ ಮಾಡಲ್ಲ. ಸೊ ಅದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಏನೇ ನಾನು ಬಿಸಿ ನೀರು ಫಸ್ಟೇ ಕಾಯಿಸ್ಕೊಂಡಿದ್ದೆ. ಬಿಸಿ ನೀರು ಎಷ್ಟು ಬೇಕು ನಮಗೆ ರೈಸ್ಗೆ, ಮೆತ್ತಗೆ ಬೇಕು ಅನ್ನೋ ಮೆತ್ತಗೆ, ಇಲ್ಲ ಸ್ವಲ್ಪ ಉದುದ್ರಾಗ ಬೇಕು ಅನ್ನೋ ಉದುದ್ರಾಗ ಮಾಡ್ಕೊಳ್ಳೋಕ್ಕೆ ಎಷ್ಟು ನಿಮಗೆ ಕಂಫರ್ಟಬಲ್ ಅನಿಸುತ್ತೋ ನೀರು ಎಷ್ಟು ಬೇಕು ಅನಿಸುತ್ತೋ ಅಷ್ಟು ನೀರನ್ನ ಹಾಕೋಬೇಕು. ಸೊ ನಾನು ಫಾಸ್ಟ್ ಮಾಡ್ತಾಯಿದ್ದೀನಿ. ಇವಾಗಲೇ ನೀವು ನೋಡ್ಕೋಬೇಕು ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ. ಇವಾಗಲೇ ಸ್ವಲ್ಪ ನೀರು ನೋಡ್ಕೊಂಬಿಡಿ, ಖಾರ ಉಪ್ಪು ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ತೀನಿ ನಾನು. ಸೊ ಖಾರ ಕರೆಕ್ಟಾಗೈತೆ, ಸ್ವಲ್ಪ ಸಾಲ್ಟ್ ಕಮ್ಮಿ ಐತೆ, ಯಾಕೆಂದರೆ ಸ್ವಲ್ಪನೇ ನಾನು ಅಲ್ಲಿ ಸಾಲ್ಟ್ ಹಾಕಿದ್ದು ಫಸ್ಟೇ. ಸೊ ಇವಾಗ ನಾನು ಸ್ವಲ್ಪ ಸಾಲ್ಟ್ ಹಾಕೋತೀನಿ. ಖಾರ ಎಲ್ಲ ಪರ್ಫೆಕ್ಟ್ ಆಗೈತೆ. ಇದು ನೀರು ಕುದಿಬೇಕು, ಯಾಕೆಂದರೆ ಬೇಗ ನೀರು ಕುದೀತದೆ ನೋಡಿ. ಇವಾಗ ಆಗಲೇ ಇಲ್ಲಿ ಬಬಲ್ಸ್ ಬರ್ತಾ ಇದೆ ಇಲ್ಲಿ, ಯಾಕೆಂದರೆ ನಾನು ಬಿಸಿ ನೀರು ಹಾಕಿರೋದಲ್ವ, ಸೊ ಹಂಗಾಗಿ ಬೇಗ ಕುದೀತದೆ ಇದು ನೀರು. ಓಕೆ, ನೀರು ಕುದೀತೈತೆ. ನೀರು ಕುದಿಯೋ ಟೈಮಲ್ಲಿ ಈ ಚಿಕನ್ ಮಸಾಲ ಪುಡಿ ಹಾಕೋತೀನಿ. ಇದು ಟೇಸ್ಟ್ಗಷ್ಟೇ ಹಾಕೋದು.
ಎವರೆಸ್ಟು ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ ಇದನ್ನು. ಹಾಗೆ ತೊಳೆದಿಟ್ಕೊಂಡಿರುವಂಥ ರೈಸ್ ಹಾಕ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬೇರೆ ಏನೂ ಹಾಕಿರಲ್ಲ. ರುಬ್ಬಿರೋದು ಏನು ಅಂತ ಅಂದರೆ ಕೊತ್ತಂಬರಿ, ಪುದೀನ ಮತ್ತು ಮೆಣಸಿನ್ಕಾಯಿ ಅಷ್ಟೇ. ತುಂಬ ಸಿಂಪಲ್ಲಾಗಿರುತ್ತೆ, ತುಂಬ ಈಸಿ ಮಾಡೋದು ಕೂಡ. ರುಬ್ಬೋದು ಗಿಬ್ಬೋದು ಏನೂ ಇರಲ್ಲ. ಬ್ಯಾಚುಲರ್ಸ್ಗಂತೂ ತುಂಬ ಈಸಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡೀಲಿ ತೊಗೊಬಂದಿರ್ತಾರೆ. ಸೊ ಕಟ್ ಮಾಡ್ಕೊಳ್ಳೋದು ಏನೂ ಇರಲ್ಲ. ಹಂಗೆ ಹಂಗೆ ಹಾಕ್ಕೊಂಡು ರುಬ್ದನೇ ಹಂಗೆ ಹಂಗೆ ಕಟ್ ಮಾಡಿ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಬ್ಯಾಚುಲರ್ಸ್ ಯಾರಾದರೂ ಟ್ರೈ ಮಾಡೋದಾದರೆ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ತೊಗೊಂಬಂದಿರ್ತೀರ ಅಲ್ವಾ, ಸೊ ಅದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಕೊತ್ತಂಬರಿ ಪುದೀನ ತೊಗೊಬಂದು ನೀಟಾಗಿ ಎಲೆ ಎಲ್ಲ ಬಿಡಿಸಿಟ್ಕೊಂಡು ಹಾಗೇ ಹಾಕಿದ್ರೂ ಆಗುತ್ತೆ. ಹಾಗೆ ಮೆಣಸಿನ್ಕಾಯಿನ ಕೂಡ ಉದ್ದುದಾಗಿ ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ರೂ ಆಗುತ್ತೆ, ಏನೂ ಆಗಲ್ಲ. ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ, ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಆಗ್ಬಿಡುತ್ತೆ ಇದು. ಸೊ ಕುದೀತಾ ಇದೆ. ಯಾವಾಗಲೇ ಆದರೂ ಅಷ್ಟೇ, ನಾವೇನಾದ್ರು ಮಾಡುವಾಗ ಕುಕ್ಕರಲ್ಲಿ ಅದು ಕುದಿ ಬರೋ ಟೈಮಲ್ಲಿ ಒಂದೆರಡು ಕುದಿ ಬರಬೇಕು. ಒಂದೆರಡು ಕುದಿ ಬಂದಾಗಲೇ ಈ ಥರ ಕುದಿಯೋ ಟೈಮಲ್ಲಿ ನಾವು ಲಿಡ್ನ ಕ್ಲೋಸ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಸೊ ನೋಡಿ ಕುದೀತಾ ಇದೆ. ನಾನು ಕುಕ್ಕರ್ ಡಕ್ಕನ್ ಹಾಕ್ತಾಯಿದ್ದೀನಿ, ಹಾಗೆ ವಿಷಲ್ ಕೂಡ ಹಾಕಿದ್ದೀನಿ. ಸೊ ಇದು ಒಂದು ಎರಡು ವಿಷಲ್ ಹೊಡೆದ್ರೆ ಸಾಕು, ಎಗ್ ಬಿರಿಯಾನಿ ರೆಡಿಯಾಗುತ್ತೆ. ಸೊ ವಿಷಲ್ ಬರ್ತಾ ಇದೆ ಇನ್ನೇನು. ಸೊ ಇದು ಆಫ್ ಮಾಡಿದ್ದೀನಿ, ಎರಡು ವಿಷಲ್ ಆಯಿತು, ಕೂಲ್ ಆಗೋಕೆ ಬಿಡ್ತೀನಿ. ವಿಷಲ್ ಹೋಗಿದೆ, ಓಪನ್ ಮಾಡ್ತೀನಿ. ವಾವ್, ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ಹೇಗೆ ಬಂದಿದೆ ಅಂತ ನೋಡ್ಕೊ. ಇದನ್ನು ನಿಧಾನವಾಗಿ ತೆಗಿಬೇಕು, ಯಾಕೆ ಅಂದರೆ ಮೊಟ್ಟೆಗಳೆಲ್ಲ ಇದೆಯಲ್ವ, ಸೊ ಒಡೆದೋಗ್ಬಿಡುತ್ತೆ. ನಿಧಾನವಾಗಿ ಮಿಕ್ಸ್ ಮಾಡಬೇಕಿದನ್ನ. ಸೈಡಿಂದ ಈ ಥರ ನಿಧಾನವಾಗಿ ತೆಗಿಬೇಕು. ಸೊ ಆಯ್ತು, ರೆಡಿ ಆಯಿತು. ಟೈಮ್ ಆಯ್ತಲ್ವ, ಸೊ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ನೀಟಾಗಿ ಇದನ್ನು ನೋಡಿಕೊಂಡು ಸೈಡಿಂದ ತೆಗಿಬೇಕು, ಇಲ್ಲಾಂದರೆ ಆ್ಯಕ್ಚುಲಿ ನಾನು ಫಸ್ಟೇ ಮೊಟ್ಟೆನ ಚಾಕುನಲ್ಲಿ, ಯಾಕೆಂದರೆ ಮಸಾಲೆ ಹಿಡೀಲಿ ಅನ್ನೋದಕ್ಕೋಸ್ಕರ ಮೊಟ್ಟೆನ ಇದು ಮಾಡಿದ್ದೀನಲ್ವ, ಅದಕ್ಕೆ ಮೊಟ್ಟೆ ಎಲ್ಲ ಹಾಳಾಗುತ್ತೆ. ರೆಡಿ ಆಯಿತು.
ನನ್ನ ಮಕ್ಕಳೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಊಟಕ್ಕೆ. ಎಗ್ ಬಿರಿಯಾನಿ ಅಥವಾ ಎಗ್ ಪಲಾವ್ ರೆಡಿ ಆಯಿತು. ಬನ್ನಿ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ ನನ್ನ ಮಗನಿಗೆ. ನನ್ನ ಮಕ್ಳಿಗೆ ಇಬ್ರಿಗೂ ಕೊಡಬೇಕು ಇವಾಗ, ಒಬ್ರು ಕೊಟ್ಟು ಒಬ್ರಿಗೆ ಬಿಡೋಂಗಿಲ್ಲ, ಹೊಟ್ಟೆ ಹಸಿವು ಅಂತ ಕಾಯ್ತಾ ಇದ್ದಾರೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇರಿ ಒಂದು ನಿಮಿಷ, ನನ್ನ ಮಗನಿಗೆ ಕೊಡ್ತೀನಿ, ಅವ್ನ ರಿಯಾಕ್ಷನ್ ನೋಡ್ಬೇಕು ಹೆಂಗಿರುತ್ತೆ ಅಂತ. ಸೊ ನನ್ನ ದೊಡ್ಡ ಮಗ ತಿನ್ನಲ್ಲ, ಕುಕುಂಬರ್ ತಿನ್ನಲ್ಲ. ಸೊ ಹಂಗಾಗಿ ಅವನಿಗೆ ಕುಕುಂಬರ್ ಹಾಕಿಲ್ಲ ಅಷ್ಟೇ. ಬಟ್ ಇವನು ತಿಂತಾನೆ ಮುದ್ದುಮ್ಮ, ಅಲ್ವಾ ಮುದ್ದು? ನೀನು ಕುಕುಂಬರ್ ತಿಂತೀ? ಓಕೆ, ಟೇಸ್ಟ್ ನೋಡಿ ಹೇಳಿ ಇವಾಗ ರೈಸು ಯಾವ ಥರ ಐತೆ ಅಂತ. ಏನದು ಮುದ್ದು? ಏನು ಏನು ಊಟ ಅದು? ಏನು ಊಟ ಬಂಗಾರ ಅದು?
ಊಟ.
ಎಗ್ಗೂಟ ಅಂತೆ. ಏನು ಊಟ ಅದು ಅಂದರೆ ಎಗ್ಗೂಟ.
ಬಿರಿಯಾನಿ.
ಹಾಂ, good boy. Egg biryani. Rice ತಿನ್ನಮ್ಮ, ರೈಸ್ ತಿನ್ನೋಡು ಫಸ್ಟು. ಹೆಂಗೈತೆ ಪಾಪು ರೈಸು? ಕರೆಕ್ಟ್ ಆಯಿತಾ? ಹ್ಞೂ, ಎರಡೂ ಚೆನ್ನಾಯ್ತಾ? ಏನು ಮುದ್ದು?
ಉಪ್ಪು.
ಸುಪ್ಪು. ಏನಮ್ಮ?
ನಾನು ಕುಕ್ಕಂಬರ್ ತಿಂದೆ.
ಹೌದಾ, ಕುಕ್ಕುಂಬರ್ ತಿಂದಾ? ಇಲ್ಲಿ ನೋಡಿ, ಇಲ್ಲೆಲ್ಲ ಹರಡವ್ರು, ಇನ್ನೂ ಏನೇನೋ ಹರಡವ್ರಲ್ಲೆಲ್ಲ. ಸೂಪರಾ? ಹ್ಞೂ. ಸೊ ನಾನು ಕೂಡ ತಟ್ಟೆಗೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ ಊಟ ಮಾಡೋಕ್ಕೆ. ಆಲ್ರೆಡಿ ಟೈಮ್ ಆಯ್ತಲ್ವಾ. ಮಕ್ಳಿಗೂ ಹಾಕ್ಕೊಟ್ಟಿದ್ದೀನಿ, ಅವರು ಕೂಡ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡಲಿ ಅವರು, ನಾನು ಊಟ ಮಾಡ್ತೀನಿ. ಸೊ ಅವರು ಟೇಸ್ಟ್ ನೋಡಿ ಹೇಳಿದ್ರೆ ಸಾಕು ನನಗೆ, ನನಗೆ ಗೊತ್ತಾಗುತ್ತೆ. ಅವ್ರು ಯಾವತ್ತೂ ಅಷ್ಟೇ ಅವರು ಟೇಸ್ಟಲ್ಲಿ ಪರ್ಫೆಕ್ಟಾಗಿ ಹೇಳ್ತಾರೆ. ಮಕ್ಳುಗಳು ಯಾವುದೇ ಕಾರಣಕ್ಕೂ ಟೇಸ್ಟ್ನ ಸುಳ್ಳು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ. ಉಪ್ಪಾಗ್ಬೋದು, ಖಾರ ಆಗ್ಬೋದು, ಹುಳಿ ಆಗ್ಬೋದು, ಏನಾದ್ರೂ ಅಷ್ಟೇ ಊಟದಲ್ಲಿ ಏನಾದ್ರು ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೂ ಮಕ್ಕಳು ಕರೆಕ್ಟಾಗಿ ಹೇಳ್ತಾರೆ. ಸೊ ಹಂಗಾಗಿ ನನಗೆ ಗೊತ್ತಿರುತ್ತೆ, ನಾನು ಮಾಡಿರ್ತೀನಿ ನೋಡ್ಕೊಂಡಿಲ್ಲ ಅಂತಲ್ಲ, ಬಟ್ ಆದರೂ ಒಂದು ಸಲ ನಾನು ಮಕ್ಳುಗಳನ್ನ ಕೇಳ್ತೀನಿ, ಪರ್ಫೆಕ್ಟ್ ಆಗೈತೆ ಅಂತ ಹೇಳಿದ್ರು. ಸೊ ನೋಡಿದ್ರಲ್ಲ ಇವತ್ತಿನ ಎಗ್ ಬಿರಿಯಾನಿ ಅಥವಾ ಎಗ್ ಪಲಾವ್ ಹೇಗೆ ಬಂತು ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾರೆ, ಸೊ ಪ್ಲೀಸ್ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಅಲ್ಲಿ ಆಲ್ ಅಂತ ಬರೋದನ್ನ ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳನ್ನ, ಹೊಸ ವೀಡಿಯೋಸ್ಗಳನ್ನ ನೋಡೋಕ್ಕಾಗೋದು. ಸೊ ಇಷ್ಟೇ, ಬನ್ನಿ ಊಟ ಮಾಡಿ ಎಲ್ಲರೂ. ಮುದ್ದು ಪಾಪು ಊಟಕ್ಕೆ ಕರೆಯಲ್ವ ನೀವು ಯಾರನ್ನೂ? ಊಟಕ್ಕೆ ಕರೆಯಲ್ಲ ಯಾರನ್ನೂ ನೀವು?
ಊಟ ಕೈತೇವೆ.
ಊಟ ಕರಿತೇವೆ. ಅವ್ನಿಗಿನ್ನೂ ಅಷ್ಟು ಸರಿಯಾಗಿ ಗೊತ್ತಾಗಲ್ಲ, ಏನು ಮಾಡ್ತಿದೀಯ ಅಂದರೆ ಗೊತ್ತಿಲ್ಲ ಅಂತ ನಾನು. ಅಷ್ಟು ಪಾಪ ಚಿಕ್ಕ ಚಿಕ್ಕವನಲ್ವಾ ಅದಕ್ಕೆ. ಸೊ ಇಷ್ಟೇ, ನೆಕ್ಸ್ಟ್ ವೀಡಿಯೋದಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you, thank you for watching.